ಶಿವ ಬೈತಾ ಇರ್ತೈತೆ, ಅವ್ರ ಬಗ್ಗೆ ಮಾತಾಡ್ಬೇಡ, ಬೇರೆ ಏನಾದ್ರು ಮಾತಾಡೋ ಹಂಗೆ ಹಿಂಗೆ ಅಂತ. ವಿಕ್ಸ್ ಹಚ್ಕೊಂಡು ರೆಡಿ ಆಗ್ತಾ ಇದ್ದೀನಿ ಎಮೋಷನಲ್ ಆಗ್ಬೇಕು ಅಂತ ಅನ್ಬಿಟ್ಟು.
ಎಷ್ಟು ಬೇಗ ನೆನಪಾಗೋಯ್ತಾ?
ನನಗೂ ಇರ್ಬೇಕಿತ್ತು, ಯಾರು ಇಲ್ಲ ಅಂತೆಲ್ಲ ಬೇಜಾರಾಗ್ತಿತ್ತು ಜಾಸ್ತಿ.
ಚೆನ್ನಾಗಿ. ಅದೇ ಚಳಿ ರೋಗ ಮೂಡ್ತಷ್ಟೇ, ಕಾಯಿಲೆ ಪಾಯಿಲೆ. ಅಮಾವಾಸ್ಯೆ ಕಣ್ಣೀರು ಹಾಕ್ಬಿಡ್ತಂತೆ ಹೆಣ್ಮಕ್ಳು.
ಫೋನ್ ಮಾಡ್ಕೊಡೋದಲ್ಲ, ನನ್ ಕಳಿಸು, ನಾನು ನಿನ್ ಜೊತೆ ಇರಲ್ಲ.
ನಾನೇನಯ್ಯ ತಪ್ಪು ಮಾಡ್ದೆ?
ಅವ್ರು ಬೆಚ್ಚಗಾದ್ರೆ ನಾನು ಹೋಗ್ಬೇಕಲ್ಲ ಇಷ್ಟೊತ್ತಿಗೆ.
ನಂಗೊಂದ್ ಲಕ್ಷ ಕೊಡು.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ.
ಅಲ್ಲಿ ಫೋನ್ ಎತ್ಕೊಡು.
ಎಲ್ಲಿ?
ಅಲ್ಲೇ ಇರ್ತೀನಿ ನಾನು, ಬರಲ್ಲ ಅಂದ್ರೆ.
ಬರೋದಂದ್ರೆ ಹೊಡೆದೇಳಕ್ಕಾಗುತ್ತೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ಹುಡುಗಿ ತರ ರೆಡಿ ಆಗ್ಬಿಟ್ಟಿದ್ದೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಮಾದೇಶ್ವರನ ವಾರ, ಪೂಜೆ ಎಲ್ಲ ಆಗಿತ್ತು. ಆಲ್ರೆಡಿ 12 ಗಂಟೆ ಆಗ್ತಾ ಬಂತು ಬಿಡಿ ಫ್ರೆಂಡ್ಸ್. ಬೆಳಗ್ಗೆನೆ ಪೂಜೆ ಗೀಜೆ ಎಲ್ಲ ಮುಗಿಸಿ ಆಮೇಲೆ ನಾನು ಏನಪ್ಪಾ ಮಾಡೋದು ಇವತ್ತು ಅಂತ ಯೋಚನೆ ಮಾಡ್ತಿದ್ದೆ. ಚಳಿ ಬೇರೆ, ಆಚೆ ಆಚೆ ಓಡಾಡ್ಕೊಂಡು ವ್ಲಾಗ್ ಮಾಡೋಕ್ಕೆ ಗಡಗಡ. ಆಮೇಲೆ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದೆ. ನನಗೆ ಐಡಿಯಾ ಕೊಡೋ ಗೂಗಲ್ಲೇ ನನಗೆ ಇನ್ಸ್ಟಾಗ್ರಾಮಲ್ಲಿ ಐತೆ. ಅಂದರೆ ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ಸ್ ತುಂಬ ಜನ ಇದ್ದಾರೆ, ನನ್ನ ನೀವು ಆ ಥರ ವಿಡಿಯೋ ಮಾಡಿ, ಈ ಥರ ವಿಡಿಯೋ ಮಾಡಿ ಅಂತ ನನಗೆ ಐಡಿಯಾ ಕೊಡ್ತಿರ್ತಾರಲ್ಲ. ಆಮೇಲೆ ಅದರಲ್ಲೊಂದು ಪಿಕ್ ಮಾಡಿಕೊಂಡೆ. ಒಂದು 5-6 ಜನ ಇದನ್ನೇ ಹೇಳಿದ್ರಿ ಫ್ರೆಂಡ್ಸ್. ಅಂದರೆ ಫ್ರಾಂಕ್ ಮಾಡ್ತಾ ಇರ್ತೀನಲ್ಲ, ಯಾವಾಗಲೂ ಕಾಮಿಡಿ ಫನ್ನಿಯಾಗೆ ಫ್ರಾಂಕ್ ಇರ್ತೈತೆ. ಒಂದು ಎಮೋಷನಲ್ ಪ್ರಾಂಕ್ ಮಾಡ್ರಿ ಅಂತ ನಾನು ತುಂಬ ಸಲ ಅನ್ಕೋತೀನಿ ಫ್ರೆಂಡ್ಸ್. ಏನಾರ ಎಮೋಷ್ನಲ್ ಆಗಿ ಮಾಡೋಣ ಹಂಗೆ ಹಿಂಗೆ ಅಂದರೆ ಅದೇನೋ ಗೊತ್ತಿಲ್ಲ, ಕಾಮಿಡಿನೇ ಬರ್ತಿತ್ತು ನನಗೆ. ನನ್ನ ಕ್ಯಾರೆಕ್ಟರ್ ಎಮೋಷ್ನಲ್ ಅಲ್ಲ ಫ್ರೆಂಡ್ಸ್. ಪರ್ಸ್ನಲಿ ನಾನು ತುಂಬ ಎಮೋಷ್ನಲ್, ಎಲ್ಲ ವಿಷಯಕ್ಕೂ ಗೊಳೋ ಅಂತ ಅಳ್ತಾ ಕೂತಿರ್ತೀನಿ. ಆದರೆ ವಿಡಿಯೋ ಮಾಡ್ಬೇಕಾದ್ರೆ ಬರೋದೇ ಇಲ್ಲ ಫ್ರೆಂಡ್ಸ್ ನನಗೆ. ಅದಕ್ಕೆ ಒಂದು ಎಮೋಷ್ನಲ್ ಮಾಡೇ ಬಿಡೋಣ ಇವತ್ತು, ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡೇ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವ ಥರ ಎಮೋಷ್ನಲ್ ವಿಡಿಯೋ ಮಾಡೋದು ಅಂದಿದ್ದಕ್ಕೆ ನೀವೇ ಐಡಿಯಾ ಕೊಟ್ರಿ. ಅಂದರೆ ನಮ್ಮ ಅಪ್ಪ ಅಮ್ಮನ ಬಗ್ಗೆ ನಾನು ಗೊತ್ತಲ್ಲ ಫ್ರೆಂಡ್ಸ್, ಮಾತಾಡೋದೇ ಇಲ್ಲ, ತೆಗೆಯೋದು ಇಲ್ಲ. ಮದುವೆ ಆದಾಗಿಂದನೂ ಅಷ್ಟೇ, ನಾನು ತೆಗೆದ್ರೂ ಶಿವ ಬೈತಾ ಇರ್ತೈತೆ, ಅವ್ರ ಬಗ್ಗೆ ಮಾತಾಡಬೇಡ, ಬೇರೆ ಏನಾದರೂ ಮಾತಾಡೋ ಹಂಗೆ ಹಿಂಗೆ ಅಂತ. ಅದಕ್ಕೆ ನಮ್ಮ ಅಪ್ಪ ಅಮ್ಮನ ಹತ್ರಕ್ಕೆ ಹೋಗ್ತೀನಿ, ನೋಡಬೇಕು ಅಂತ ಅಳ್ತೀನಿ, ಇದೇ ಮಾಡ್ತೀನಿ. ಇದು ಕಾಮಿಡಿ ಎಲ್ಲ, ಸೀರಿಯಸ್ ವಿಷಯನೂ ಅಲ್ಲ. ಏನಂತಾರೆ ಗೊತ್ತಾ, ನನಗೆ ಇದ್ರ ಬಗ್ಗೆ ಏನೂ ಅನ್ನಿಸ್ತಿಲ್ಲ ಫ್ರೆಂಡ್ಸ್. ಯಾಕಂದರೆ ಎಲ್ಲ ಮಕ್ಳಿಗೂ ತಂದೆ ತಾಯಿಯರಿಗೂ ಒಂದು ಬಾಂಡಿಂಗ್ ಇರ್ತೈತೆ, ಅಯ್ಯೋ ನಮ್ಮ ಮಕ್ಕಳು, ಅಯ್ಯೋ ನಮ್ಮ ತಂದೆ ತಾಯಿ ಅಂತ. ಅಂದರೆ ನಮ್ಮ ಫ್ಯಾಮಿಲಿ ಮಧ್ಯೆ ನಮ್ಗೆ ಆ ಥರ ಬಾಂಡಿಂಗೇ ಇಲ್ಲ. ಹೆಂಗಂದ್ರೆ ಬೇರೆ ಯಾವ ಥರ ಗುರ್ತು ಪರಿಚಯ ಇಲ್ದಿರೋರ್ ಮನೇಲಿ ನಮ್ಮನ್ನ ಕರ್ಕೊಂಡೋಗಿ ಬಿಟ್ಬಿಟ್ರು ಅವ್ರಿಗೆ ಅಡ್ಜಸ್ಟ್ ಆಗ್ಬಿಟ್ಟು ಚೆನ್ನಾಗಾಗ್ಬಿಡ್ತೀವಿ ನಾವು. ಎಕ್ಸ್ಪೆಷಲಿ ನಾನು. ಅದೇ ನಮ್ಮ ಅಪ್ಪ ಅಮ್ಮನ ಜೊತೆ ಇರ್ಬೇಕಂದ್ರೆ ಒಂಥರ ಬೇರೆಯವ್ರ ಮನೇಲಿ ಇರೋ ಥರನೇ ಫೀಲ್ ಆಗ್ತೈತೆ ನನಗೆ ಚಿಕ್ಕ ವಯಸ್ಸಿಂದ. ಒಂಥರ ಇಕ್ಕಟ್ಟು, ಹಿಂಸೆ. ಮತ್ತೆ ನಾವು ಬೇರೆಯವ್ರ ಮನೇಲಿ ಬಿಟ್ಟರು ಕೆಲವರು ತಂದೆ ತಾಯಿಗಳು ಅಯ್ಯೋ ನಮ್ಮ ಮಕ್ಕಳನ್ನ ಹೆಂಗ್ ನೋಡ್ಕೋತಾರ ಏನೋ. ನಮ್ಮ ಅಪ್ಪ ಅಮ್ಮನಿಗೆ ಆ ಥರನೇ ಇಲ್ಲ, ಗುರ್ತು ಪರಿಚಯ ಇಲ್ದೇ ಇರೋ ಕಡೆಲ್ಲ ಬಿಟ್ಬಿಡೋರು. ಆರಾಮಾಗಿ ನಾವು ಅಡ್ಜಸ್ಟ್ ಆಗ್ಬಿಡ್ತಿದ್ವಿ. ತಂದೆ ತಾಯಿ ಹತ್ರ ಇರೋಕ್ಕೆ ಕಷ್ಟಪಡ್ತಿದ್ವಿ ನಾವು, ಅಡ್ಜಸ್ಟ್ ಆಗ್ತಾ ಇರ್ಲಿಲ್ಲ. ಆ ಥರ ಬಾಂಡಿಂಗ್ ನಮ್ಮದು. ಮತ್ತೆ ಮಾತಾಡ್ತಾನೂ ಇರಲಿಲ್ಲ ಫ್ರೆಂಡ್ಸ್ ನಮಗೆ ನಮ್ಮ ಅಪ್ಪ ಅಮ್ಮನ ಹತ್ರ. ಒಂದು 6ನೇ ಕ್ಲಾಸ್ವರೆಗೂ ನಮ್ಮ ಅಪ್ಪನಿಗೆ ಜಾಸ್ತಿ ಇಷ್ಟ. ನಮ್ಮ ಅಪ್ಪ ಅಂದರೆ ನನಗೆ ಅದು ಬೇಕು ಇದು ಬೇಕು ಅಂತ ಕೇಳೋದು. ಸ್ಕೂಲಿಂದ ಬಂದ ತಕ್ಷಣ ನಮ್ಮ ಅಪ್ಪನ ಹತ್ರ ಓಡೋಗ್ಬಿಟ್ಟು, ಅವರು 8-9 ಗಂಟೆ ಕೆಲಸ ಮಾಡೋರು, ಕೋಳಿ ಫಾರ್ಮ್ ಕೆಲಸ ಮಾಡ್ತಿದ್ರು, ಕೆಲಸ ಮಾಡೋರ್ಗೆ ಅವ್ರ ಜೊತೆನೇ ಇದ್ದು ಮನೆಗೆ ಬರೋದು, ಆ ಥರ ಎಲ್ಲ ಇತ್ತು. 6ನೇ ಕ್ಲಾಸಲ್ಲಿ ಒಂದು ಬ್ಯಾಡ್ ಇನ್ಸಿಡೆಂಟ್ ನಡೀತು. ಆವತ್ತಿಂದ ನಮ್ಮ ಅಪ್ಪನಿಂದ ನಾನು ದೂರ ಆಗ್ಬಿಟ್ಟೆ ಮೆಂಟಲಿ.
ಹಂಗಾಗಿ ಬಾಂಡಿಂಗ್ ಇಲ್ಲ ನಮ್ಮ ಮಧ್ಯ. ಮತ್ತೆ ಅಮ್ಮ ಅಪ್ಪ ಅಂತ ಕರೆಯೋದು ಏನೂ ಇಲ್ಲ. ಅದೇ ಯೋಚನೆ ಮಾಡ್ತೀನಿ. ನಾವು ಯೋಚನೆ ಮಾಡಿದ್ ನಾವು ಏನಂತ ಕರಿತಿದ್ವಿ, ಏನಂತ ಮಾತಾಡ್ತಿದ್ವಿ ಅಂತ ಯೋಚನೆ ಮಾಡಿದ್ರೆ ಏನು ನೆನಪೇ ಆಗಲ್ಲ. ಆದರೆ ಒಂದು ಆಗಾಗ ಏನಾದರೂ ಏನು ಕೆಲಸ ಮಾಡಬೇಕು ಹಂಗೀಗೆ ಅಂದಾಗ ನಮ್ಮಪ್ಪನ ಅಣ್ಣನೂ ಅಲ್ಲ ಅಪ್ಪನೂ ಅಲ್ಲ. ನಮ್ಮ ಕಡೆ ಕೆಲವರು ಅಣ್ಣ ಅಂತ ಕರೀತಾರೆ ಫ್ರೆಂಡ್ಸ್ ಅಪ್ಪನ್ನ. ನಾನು ಒಂಥರ, ನಾನು ನನ್ನ ತಮ್ಮಂದ್ರೆ ಡಿಫ್ರೆಂಟು, ಹೆಂಗ್ ಬಂತು ಈ ಪದಾರ್ಥನೇ ಗೊತ್ತಿಲ್ಲ, ಮಣ್ಣ ಅಂತ ಕರಿತೀವಿ, ಮಣ್ಣ ಅಂತ ಕರಿತೀವಿ. ಈಗಲೂ ಆ ಪದಕ್ಕೆ ಅರ್ಥನೇ ಗೊತ್ತಿಲ್ಲ. ಅಣ್ಣ ಅಂತ ಕರಿಬೇಕು, ಇಲ್ಲ ಅಪ್ಪ ಅಂತ ಕರಿಬೇಕು, ಇಲ್ಲ ಡ್ಯಾಡಿ ಅಂತ ಕರಿಬೇಕು. ಮಣ್ಣ ಅಂತ ಹೆಂಗ್ ಬಂತು ಅನ್ನೋ ಪದನೇ ಅರ್ಥ ಆಗ್ತಾ ಇಲ್ಲ. ತುಂಬಾ ಜನ ನಮ್ಗೆ ಕೇಳೋರು ಚಿಕ್ಕ ವಯಸ್ಸಲ್ಲಿ, ಅದೇನದು ಮಣ್ಣ ಮಣ್ಣ ಅಂತ ಕರಿತೀರಾ, ಏನ್ ಅರ್ಥ ಅಂತ ನಮ್ಗೆ ಗೊತ್ತಿಲ್ಲ. ನಮ್ಮಮ್ಮನ ಮಮ್ಮಿ ಅಂತ ಕರಿತಾ ಇದ್ವಿ, ಕರಿತಾ ಇರ್ಲಿಲ್ಲ ಬಿಡಿ. ಯಾರಾದ್ರೂ ಆಚೆ ಇದ್ದಾಗ ಎಲ್ಲಿ ನಿಮ್ಮಮ್ಮ ಅಂದ್ರೆ, ನಮ್ಮ ಮಮ್ಮಿ ಹೊರಗಡೆ ಹೋಗವ್ರೆ, ನಿಮ್ಮಮ್ಮ ಬಂದಿಲ್ವಾ, ಏನ್ ಮಾಡ್ತಿದ್ದಾರೆ, ನಮ್ಮ ಮಮ್ಮಿ ಅಲ್ಲೋಗವ್ರೆ ಇಲ್ಲೋಗ್ರೆ ಅಂತಿದೆ. ಓಕೆ ಫ್ರೆಂಡ್ಸ್, ನಾನು ಫ್ರಾಂಕ್ ಇದೇ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಎಮೋಷನಲ್ ನಾನು ಹೋಗ್ತೀನಿ, ನಂಗೆ ನೆನಪಾಗ್ತವ್ರೆ ಹಂಗೆ ಹಿಂಗೆ ಅಂತೀನಿ. ಇದನ್ನ ನಂಬಲ್ಲ, ಇದನ್ನ ನಾನು ಗೋಳಾಡಿ ಏನೋ ಒಂದು ಮಾಡಿ ನಂಬಿಸ್ಬೇಕು. ಅಷ್ಟ್ರಲ್ಲಿ ಕರೆಂಟ್ ಬಂದ್ರೆ ಸಾಕು ಅಂತ ಕೇಳ್ಕೊತಾ ಇದ್ದೀನಿ. ಬೆಳಗ್ಗೆಯಿಂದ ಕರೆಂಟ್ ಇಲ್ಲ, ಮಳೆ ಆಗ್ತಾಯಿತ್ತು ಬೆಳಗ್ಗೆಯಿಂದ, ಹಂಗಾಗಿ. Okay friends, let's start prank. Shiva ಊಟಕ್ಕೆ ಬಂದ ಗ್ಯಾಪಲ್ಲಿ ಫ್ರಾಂಕ್ ಮಾಡ್ಕೊಳ್ತೀನಿ. ಹಾಂ, ಇಲ್ಲಿಂದ ಕಾಣಿಸ್ತೀವಿ. ಅಂದರೆ ಬಟ್ಟೆಗಳು ಒಣಗ್ಲಿಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಬಟ್ಟೆಗಳ ಅಡ್ಡ ಇಟ್ಟಿದ್ದೀನಿ, ಏನು ಅನ್ಕೋಬೇಡ್ರಿ. ವಿಡಿಯೋ ಫಿಕ್ಸ್ ಮಾಡಿದಾಗ ಈ ಲೈಟು ಆಫ್ ಮಾಡಬೇಕು, ಆನ್ ಮಾಡಿದಾಗ ಶಿವ ಗೊತ್ತಾಗ್ಬಿಡ್ತಿದೆ. ಬ್ಯಾಕ್ ಕ್ಯಾಮ್ರಾ ಇಟ್ಟು ವಿಡಿಯೋ ಮಾಡಬೇಕಲ್ಲ, ಅದಕ್ಕೆ ಈ ಸ್ಕೆಚ್ಚು ಇದೇ ನಮ್ಮ ಸ್ಪಾಟು, ಇಲ್ಲೇ ಸ್ಕೆಚ್ ಹಾಕ್ತೀನಿ ಫ್ರೆಂಡ್ಸ್. ಮಧ್ಯಾಹ್ನನೇ ಊಟಕ್ಕೆ ಬಂದಾಗ ಫ್ರಾಂಕ್ ಮಾಡಬೇಕು ಅಂತ ಅನ್ಕೊಂಡೆ ಫ್ರೆಂಡ್ಸ್. ಆದರೆ ಶಿವ ಬಂದು 5 ನಿಮಿಷಕ್ಕೆ ಊಟ ಮಾಡ್ಬಿಟ್ಟು ಓಡೋಗ್ಬಿಡ್ತು, ಗಿಡ ಲೋಡ್ ಮಾಡಬೇಕು ಅಂತ ಅಂದ್ಬಿಟ್ಟು. ಅದಕ್ಕೆ ಮತ್ತೆ ಸಂಜೆ 8 ಗಂಟೆ ಮೇಲೆ ವಿಕ್ಸ್ ಹಚ್ಕೊಂಡು ರೆಡಿ ಆಗ್ತಾ ಇದ್ದೀನಿ, ಎಮೋಷನಲ್ ಆಗಬೇಕು ಅಂತ ಅಂದ್ಬಿಟ್ಟು. ಮತ್ತೆ ಈ ವಿಡಿಯೋಗೆ ಕೆಲವರು ಕಮೆಂಟ್ ಮಾಡೇ ಮಾಡ್ತೀರಾ, ಅರ್ಧ ಬೇಜಾರು ಮಾಡಬೇಕು ಅಂತ ಅಂದ್ಬಿಟ್ಟೆ, ಹೋಗಿ ಮಾತಾಡಿಸಿ ಹಂಗಿಂಗೆ ಅಂತಲ್ಲ. ಪರ್ಸ್ನಲ್ ಆಗಿ ಏನೇನು ನಡ್ತೈತೆ ಅಂತ ನಿಮಗೆ ಗೊತ್ತಿಲ್ವಲ್ಲ, ಹಂಗಾಗಿ ಆ ರೀತಿ ಯಾರೂ ಕಮೆಂಟ್ ಮಾಡಬೇಡಿ, ಇದು ನನ್ನ ರಿಕ್ವೆಸ್ಟು.
ಯಾಕೆ? ಮುಗಿದೇನು? ಯಾಕೆ? ಹ್ಞೂ, ಮುಗಿದ್ರೆ ತಗೋತೀಯಾ? ಹಾಂ, ಏನು ಕಾಲ್ನೋವಾ? ಮೈ ಕಾಲ್ನೋವಾ?
ಎಲ್ಲೋ ಮಿಸ್ ಹೊಡಿತಾ ಇದೆ, ಎಲ್ಲಿಂದ ಗೊತ್ತಾಗ್ತಾ ಇಲ್ಲ.
ಚೆನ್ನಾಗಿ ಇಷ್ಟು ಕಂಡ್ರೆ ಚೆನ್ನಾಗಿದ್ಲು. ಅಯ್ಯಪ್ಪ, ಏನ ಏನು ಬೇಕು? ಏನು ಬೇಕಾ? ಏನು ಬೇಕು ಹೇಳು. ಹಾಂ,
ನಮ್ಮ ಅಪ್ಪನ ಜೊತೆ ಮಾತಾಡಬೇಕು,
ಯಾಕೆ? ಏನು ಮಾತಾಡಿ.
ನೋಡಬೇಕು ಅನಿಸ್ತೈತೆ.
ಆವಾಗಿಂದ ಇವಾಗ ಹೆಂಗೆ? ಹಾಂ,
ಗೊತ್ತಿಲ್ಲ, ಮಾತಾಡಬೇಕು ನೋಡಬೇಕು ಅನಿಸ್ತೈತೆ.
ಆವಾಗಿಂದ ಇಲ್ವಲ್ಲ?
ಆವಾಗಿಂದ ಇಲ್ದಿರೋದಕ್ಕೆ ಇವಾಗ ನೆನಪಾಗ್ತಾರದು ಜಾಸ್ತಿ.
ಹ್ಞೂ
ನೀನು ತಿಂಗಳಿಗೊಂದ್ಸಲ ಎರಡು ಸಲ ನಿಮ್ಮ ಅಪ್ಪ ಅಮ್ಮನ ನೋಡ್ಕೊ ಬರ್ತೀಯ, ನನಗೆ ಅದು ನೆನಪಾಗ್ತೈತೆ, ನನಗೂ ಇದ್ದಿದ್ರೆ ನೋಡ್ಕೊ ಬರ್ಬೋದಿತ್ತು ಅಂತ.
ಹ್ಞೂ ಎಷ್ಟು ಬೇಗ ನೆನಪಾಗೋಯ್ತಾ?
ನಿನ್ನ ಥರನೇ ತಾನೇ ನಾನು.
ನಾನು ನೋಡಲ್ಲಲ್ಲ,
ತಿಂಗಳಿಗೆ 3-4 ಸಲ ಹೋಗ್ತೀಯಲ್ಲ,
ನಾನು ಮಾತಾಡ್ಸೋನಲ್ಲ ಜಾಸ್ತಿ.
ಮಾತಾಡ್ಸೋದು ನೋಡೋದು ಅವೆರಡು ಒಂದೇನೇನಾ?
ಹ್ಞೂ ಹ್ಞೂ ಸರಿ ಆಯ್ತು, ಕರ್ಕೊಳ್ತೀನಿ. ಸುಮ್ಮನೆ ಬಾಲಿ ಕರ್ಕೊತೀನಿ. ಎಲ್ಲಿರೋ ಅಡ್ರೆಸ್ ಗೊತ್ತಿಲ್ವಲ್ಲ? ಹಾಂ,
ಅವರಿಬ್ಬರನ್ನೂ ನೋಡ್ಬೇಕು ನಾನು.
ಯಾರಿಬ್ರನ್ನ? ಯಾರನ್ನ? ಯಾರಿಬ್ರನ್ನ? ನಿಮ್ಮ ಅಪ್ಪ ನಿಮ್ಮ ನೋಡಿಯಾ? ಹೆಂಗೆ ಅವತ್ತಿಂದ ಪ್ರೀತಿ ಇರುತ್ತೆ ಈಗ?
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ನನಗೆ ಇತ್ತೀಚೆಗೆ ಅನ್ನಿಸ್ತೈತೆ, ನನಗೆ ನನಗೂ ಇರಬೇಕಿತ್ತು, ಯಾರೂ ಇಲ್ಲ ಅಂತೆಲ್ಲ ಬೇಜಾರಾಗ್ತೈತೆ ಜಾಸ್ತಿ.
ಹ್ಞೂ ಸುಮ್ಮನೆ ನಾನು ನೀರು ಹಾಕಾರೆ ಸುಮ್ಮನೆ ಅಮಾಸೆ ಹೋಗ್ತೀವ ಸ್ಟಾರ್ಟು. ಅಮಾಸೆ ಕಣ್ಣೀರು ಹಾಕಿ ಬರ್ತಿರ್ಲಿ.
ನೀನು ಪದೇ ಪದೇ ಹೋಗ್ತೀಯ ನಿಮ್ಮ ಅಪ್ಪ ಅಮ್ಮನ ನೋಡೋಕೆ, ಅವಾಗ ನನಗೂ ನೆನಪಾಗ್ತೈತೆ, ನನಗೂ ನೋಡ್ಕೊ ಬರ್ಬೇಕು ಅಂತೆಲ್ಲ.
ನೋಡ್ಕೊಬ್ರಗು ಕಣ್ಣೀರು ಅಮಾಸೆ ಹಾಕ್ಬಾರ್ದಂತೆ. ಸ್ಟಾರ್ಟ್ ಆಗಿರೋದು 12 ಗಂಟೆಗೆ ಇವತ್ತು. ನಾಳೆ 12 ಗಂಟೆಗೆ ಆಗೋದಿದೆ. ಸುಮಾರು ಕಣ್ಣೀರು ಹಾಕ್ಬೇಡ.
ಕರ್ಕೊಬರ್ತೀಯ ನಾಳೆ?
ಅವರೆಲ್ಲಿದ್ದಾರೆ? ನಾನು ಕರ್ಕೊಬರ್ಲಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಕಣ್ಣೀರು ಹಾಕ್ಬೇಡ ಅಮಾಸೆ ಸುಮ್ಮನೆ. ಅಮಾಸೆ ಕಣ್ಣೀರು ಹಾಕ್ಬಾರ್ಲಿ.
ಯಾಕೆ ಯಾಕೆ?
ಅವತ್ತಿಂದ ಆಸೆ ಹೇಳ್ತೆ ಹಂಗಪ್ಪ ಈಗ ಕರಿತದು. ಹ್ಞೂ ಹಿಂಗಪ್ಪ. ಹ್ಞೂ ಸರಿ ಆಯಿತು, ಹ್ಞೂ ತೋರಿಸ್ತೀನಿ. ಅಯ್ಯಪ್ಪ,
ನಾನು ಇವಾಗಲೇ ಮಾತಾಡಬೇಕು.
ಈಗ ಈಗ ಮಾತಾಡ್ರೆ ಇಲ್ಲಿ ಎಲ್ಲಿ ಯಾರು ಸಿಕ್ಕಾರು ಇಷ್ಟೊತ್ತಲ್ಲಿ?
ನೀವು ನಿರೀಕ್ಷಿಸಿದ ಕೂಡಲೇ ಆಗೋಲ್ಲ.
ಅವತ್ತಿಂದ ಇವತ್ತಿಲ್ದೆ ಹಂಗೆ?
ಅವತ್ತಿಂದ ಅವತ್ತಿಂದ ಅಂತಿದ್ಯಾ, ಆಗ್ಲಿಂದ ಒಂದು ವಾರ ನಿಮ್ಮ ಅಪ್ಪ ನಿಮ್ಮಮ್ಮ ಫೋನ್ ಮಾಡಿಲ್ಲ ಅಂದ್ರೆ ನಿನ್ಗೆ ಹೆಂಗಾಗ್ತೈತೆ? ನನಗೂ ಹಂಗೆ ತಾನೆ.
ಓಹೋ ಹೋ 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 ಹೋ, ಏನು ದಿನ ಮಾಡ್ತಾರೆ ನನಗೆ.
ವಾರಕ್ಕೆ ಒಂದ್ಸಲ ಆದ್ರೂ ಮಾತಾಡ್ತೀಯ ತಾನೆ, ಫೋನ್ ಮಾಡಿ ಏನೋ ವಿಚಾರಿಸ್ತೀಯ ತಾನೆ? ನಿನ್ನ ತಮ್ಮನಿಗೆ ಡೈಲಿ ಫೋನ್ ಮಾಡಿ ವಿಚಾರಿಸ್ತೀಯ ತಾನೆ, ಹೆಂಗವ್ರೆ ಏನು ಮಾಡ್ತಾವ್ರೆ ಅಂತೆಲ್ಲ.
ಹ್ಞೂ ಹ್ಞೂ ಅದಕ್ಕೆ
ನನಗೂ ಮಾತಾಡಬೇಕು ಅನ್ನಿಸ್ತೈತೆ.
ಹ್ಞೂ
ನಿಮ್ಮ ಅಪ್ಪ ಅಮ್ಮ ಜೊತೆ ಮಾತಾಡೋದು ನೋಡಿ ನೋಡಿ ನನಗೂ ಬೇಜಾರಾಗ್ತೈತೆ, ನನಗೂ ಮಾತಾಡಬೇಕು ಅಂತ.
ಹ್ಞೂ ಆಯ್ತು ಸರಿ, ಕರ್ಕೊಂತೀನಿ, ತೋರಿಸ್ತೀನಿ. ಅಮ್ಮ ಸಂಗ ಕಣ್ಣೀರು ಹಾಕ್ಬಾರ್ತಾವ. ಅಮ್ಮ ಬಾಯ್, ತೋರಿಸ್ತೀನಿ, ಬಾಯ್. ತೋರಿಸ್ತೀನಿ, ಬಾಯ್. ಮುಂದಕ್ಕೆ ಮುಂದಕ್ಕೆ.
ನಿದ್ದೆ ಬರಲ್ಲ ನನಗೆ.
ಅಮಾಸೆ ಕುತ್ಕೊಬರ್ತಂಗೆ ಅಳು.
ನೀನು ಅಮಾವಾಸ್ಯೆ ಅಮಾವಾಸ್ಯೆ ಅಂತ ಇದೀಯ, ನನಗೆ ಬೇಜಾರಾಗ್ತಿರೋದೇ ನಿನ್ಗೆ ಗೊತ್ತಾಗ್ತಾ ಇಲ್ವಲ್ಲ.
ಸರಿ ಆಯಿತು, ಬೇಜಾರಾದರೆ ಕರ್ಕೊತೀನಿ ಸುಮ್ಮನೆ. ಬೆಳಗ್ಗೆ ಬೆಳಗ್ಗೆ ಯಾರು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೋಡ್ಕೋರು.
ನಾನು ಇವಾಗಲೇ ನೋಡಬೇಕು, ಮಾತಾಡಿಸ್ಬೇಕು.
ಇವಾಗ ನೋಡ್ಬೇಕು, ಮಾತಾಡ್ಬೇಕು. 10 ಗಂಟೆ ಇರತ್ರಲ್ಲಿ, 10 ಗಂಟೆ ಹತ್ರ ಯಾರು ಫೋನ್ ನಂಬರ್ ಇಲ್ವಲ್ಲ? ಹಾಂ, ಯಾರು ಫೋನ್ ನಂಬರ್ ಆಯಿತು ಕೇಳೋಕ್ಕೆ?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ನಡಿ, ಇವಾಗಲೇ ಹುಡ್ಕೊಂಡು ಹೋಗೋಣ.
ಏಯ್ ಇವಾಗ ಇಷ್ಟೊತ್ತಲ್ಲಿ ಯಾರು ಹೋದಾರು? ಇವಾಗ ಯಾರು ಸಿಕ್ಕಾರ ಇಷ್ಟದಲ್ಲಿ? ಅದೇ ಚಳಿ ರೋಗ ಮೂಡ್ತಷ್ಟೇ, ಕಾಯ್ದಪ್ಪ ಇಲ್ಲ. ಮಲಿಕ ಬೇಡ ಕಣೆ. ಯಾಕೆ ಅಮಾಸೆ ಹಿಂಗತ್ತಾಳ? ಬಸ್ ಸರಿ, ಬಸ್ ಬರ್ರಿ. ಅದೇ ಬರ್ತಾ ಅಮಾಸೆ ಕಣ್ಣೀರು ಹಾಕ್ಬಾರ್ದಲೇ, ಅದು ಸಾಯಿ ಗಂಟೆ ಹಂಗೆ ಇರ್ತದೆ. ಅಮಾಸೆ ಕಣ್ಣು ದೇವ್ರನ್ನ ಹಾಕ್ಬಾರ್ದು, ಸುಳ್ಳಲ್ಲ. ಬರ್ತಾವ ಪಚ, ಬೆಳಗ್ಗೆ ಕರ್ಕೊತೀನಿ. ಪಚ ಪಾಚಲ್ಲ, ಬೆಳಗ್ಗೆ ಕರ್ಕೊತೀನಿ, ಕೇಳ್ತೀನಿ ಅಡ್ರೆಸ್ಸು. ಕಣ್ಣೀರು ಹಾಕ್ತೆ, ಅಮಾಸೆ ಕಣ್ಣೀರು ಹಾಕ್ಬಾರ್ದಂತೆ ಹೆಣ್ಮಕ್ಳು. ಆಯಿತು, ಬೆಳಗ್ಗೆ ಕರ್ಕೊತೀನಿ ಬಸ್. ಬೆಳಿಗ್ಗೆ ನೀನು ಬೆಳಗ್ಗೆ ತೋರಿಸ್ಬೇಕು ತಾನೆ? ತೋರಿಸ್ತೀನಿ ಮೇಲೆ ಬೆಳಗ್ಗೆ ಸುಮ್ಮನೆ ಬಾ. ಆಯಿತು, ಬೆಳಗ್ಗೆ ತೋರಿಸ್ತೀನಿ. ಅಳ್ಬಾರ್ದು, ಬೆಳಗ್ಗೆ ತೋರಿಸ್ತೀನಿ ಬಾ. ಮುದ್ರು ಮುದ್ರು, ಬೆಳಗ್ಗೆ ತೋರಿಸ್ತೀನಿ. ಯಾವಾಗ
ನೀನು ಮಲ್ಕೋ, ನಾನು ಆಮೇಲೆ ಮಲ್ಕೊತೀನಿ, ಒಂದು ಸ್ವಲ್ಪ ಹೊತ್ತು ಕುತ್ಕೋತೀನಿ.
ಏನಕ್ಕೆ?
ನಿದ್ದೆ ಬರಲ್ಲ ನನಗೀಗ.
ಬೆಳಗ್ಗೆ ಒಂದು ಫೋನ್ ಮಾಡಿ ಕೇಳ್ತೀನಿ ಬಿಡ್ಲಿ. ಅವಾಗಿಲ್ಲ ಪ್ರೀತಿ ಇವಾಗ ಬಂದ್ಬಿಡದೆ.
ನಿಮ್ಮಪ್ಪ ಅಮ್ಮನ ನಿನ್ಗೇನು ಪ್ರೀತಿ ಐತೆ, ನನಗೂ ಹಂಗೆ ತಾನೇ.
ಅಳಬಾರ್ದು ಹತ್ರ ಅಷ್ಟೇ. ಅಮಾಸೆ ಟೈಮು ಕಷ್ಟ ಕಷ್ಟ ಜಾಸ್ತಿ ಆಗೋಯ್ತದೆ. ಸರಿ ಆಯ್ತು, ಬೆಳಗ್ಗೆ ಫೋನ್ ಮಾಡ್ಕೊಡ್ತೀನಿ, ಅಷ್ಟೇ ಆಗೋದು.
ಫೋನ್ ಮಾಡ್ಕೊಡೋದಲ್ಲ, ನಾನು ಕಳಿಸು, ನಾನು ನಿನ್ನ ಜೊತೆ ಇರಲ್ಲ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನೀನು ಇಷ್ಟು ವರ್ಷ ನಿಮ್ಮ ಅಪ್ಪ ಅಮ್ಮನ ಜೊತೆ ಇದ್ದೀಯಾ, ಇಷ್ಟು ವರ್ಷದಿಂದ ನಾನು ಇರ್ತೀನಿ ನಿನ್ನ ಮೇಲೆ.
ಹ್ಞೂ ಬರ್ತಾಳೆ ಅವಳು, ಅರ್ಧ ಗಂಟೆ ಇರಲ್ಲ, ಒಂದು ದಿವ್ಸ ಕೊಡ್ ಬಂದ್ಬಿಡ್ತಾಳೆ.
ನಾನು ಯಾವುದೂ ಓಡ್ ಬರಲ್ಲ, ಅವ್ರ ಜೊತೆನೇ ಇರ್ತೀನಿ.
ಹ್ಞೂ, ಒಂದು ದಿವ್ಸ ಕೊಟ್ಟು ಬಂದ್ಬಿಡ್ತು ಸುಮ್ಮನೆ.
ಇನ್ಮೇಲೆ ಅಡ್ಜಸ್ಟ್ ಮಾಡ್ಕೊಂಡಿರ್ತೀನಿ ಅವ್ರು ಏನೇ ಮಾಡಿದ್ರು.
ಹ್ಞೂ, ಹೊಡೆದ್ರು, ಉಪ್ಪು ಹಾಕ್ಸ್ಕೊಂಡ್ರು, ತೊಳೆದ್ರು, ಈಚೆ ಇದೆಯಾ?
ತಳ್ಳಿದ್ರು ಆಚೆನೆ ಕೂತ್ಕೋತೀನಿ.
ಇಷ್ಟು ದಿನ ಇರುತ್ತೆ ಹೌದು. ಆಯ್ತು ಸರಿ ಇರೋ, ಬೆಳಗ್ಗೆ ವಿಚಾರಿಸ್ತೀರು. ಅವ್ರು ಬರೋಕೆ ಕಣ್ಣೀರು ಹಾಕೊಡ ಅಂತ ಹೇಳ್ತಾರದು. ಅಮ್ಮ ಸಲ ಯಾಕೆ ನಿಂಗೆ ಆಡಲ್ಲ? ಯಾವತ್ತಿಂದ ಹೇಳ್ತೈತಿ ಇವತ್ತು? ಹ್ಞೂ ಸರಿ ಆಯ್ತು. ಸರಿ ಆಯಿತು, ಕಚ್ಚ ಕಚ್ಚಾ. ಹ್ಞೂ, ಬೆಳಿಗ್ಗೆ ಕರ್ಕೊಯ್ತೀನಿ ಬೆಳಿಗ್ಗೆ.
ಕರ್ಕೊಂಡು ಹೋಗೋದಲ್ಲ, ನಾನು ಪರ್ಮನೆಂಟಾಗಿ ಕಳಿಸು, ನಾನು ನಿನ್ನ ಜೊತೆ ಇರಲ್ಲ.
ಥು ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಪರ್ಮನೆಂಟಾಗಿ ಏನು ಕಳಿಸ್ಬಿಟ್ಟೆ, ಇನ್ಯಾಕೆ ಮದುವೆ ಅದೇ?
ಇವಾಗ ಇಷ್ಟು ವರ್ಷ ಇದ್ದೀನಿ ತಾನೇ, ಅದಕ್ಕೆ ಹೋಗ್ತೀನಿ ನಾನು.
ಹ್ಞೂ, ಇವಾಗ ಹೆಂಗೆ ಟರ್ನ್ ಓವರು? ಫೋನ್ ಮಾಡಿದ್ದಿಲ್ಲ, ಫೋನ್ ನೀನು ಮಾಡಿದ್ನೇನೋ? ಇಲ್ಲ, ಫೋನ್ ನಂಬರ್ ಇರ್ತದೆ ಕಳ್ಳಿತಾವು.
ನಾನು ಯಾರ ಫೋನ್ ನಂಬರು ಇಟ್ಕೊಂಡಿಲ್ಲ.
ನೀನೇ ಚೇಂಜ್ ಆಗ್ಬಿಟ್ಟೆ,
ಅವ್ರ ನಂಬರ್ ಇಟ್ಕೊಂಡಿದ್ರೆ ನಾನೇ ಕಳ್ತಾ ಇದ್ದೆ. ಇವಾಗ ನಾನು ನೋಡಬೇಕು ಅಂತ ಮಾತಾಡ್ಕೊಂಡಿರ್ತಾ ಇದ್ದೆ.
ನೀನೇ ಚೇಂಜ್ ಆಗ್ಬಿಟ್ಟೆ ಸಡನ್ನಾಗೆ.
ನನ್ಗೆ ಯಾಕೋ ಇತ್ತೀಚೆಗೆ ಜಾಸ್ತಿ ನೆನಪಾಗ್ತವ್ರೆ.
ಹ್ಞೂ, ಅವಾಗೇನು ನೆನಪಿಲ್ಲ. ಸರಿ ಆಯಿತು ಬಿಡು, ಹೋಗಿ ಹೋಗಿದ್ದು ಬರೋದು ಮಾತಾಡ್ಸ್ಕೊರುವೆ.
ಹೋಗ್ಬಿಟ್ಟು ಬರಲ್ಲ ನಾನು ವಾಪಸ್, ನಾನು ಅವ್ರ ಜೊತೆನೇ ಇರ್ತೀನಿ, ಬರಲ್ಲ ನಾನು.
ಯಾಕೆ?
ನನ್ಗೆ ನಿನ್ನ ಜೊತೆ ಇರೋಕ್ಕೂ ಇಷ್ಟ ಆಗ್ತಾ ಇಲ್ಲ.
ಹ್ಞೂ, ಇಷ್ಟ ಇಲ್ಲ ಇಷ್ಟಿಂದ.
ಇಷ್ಟು ದಿನದಿಂದ ಕಷ್ಟಪಟ್ಟಿದ್ದೆ,
ಹ್ಞೂ
ಇನ್ಮೇಲೆ ನನಗೆ ಇರೋಕ್ಕೆ ಇಷ್ಟ ಇಲ್ಲ.
ಹ್ಞೂ ಸರಿ ಆಯ್ತು, ಹೋಗಿರು ಬೆಳಿಗ್ಗೆ. ಇವಾಗ ಬಾಯಿ ಇಷ್ಟೊತ್ತಿಗೆ ಬೇಡ, ಸುಮ್ಮನೆ ಏನು ಮಾಡ್ತೀಯ ಮಾಡು. ಇವಾಗ ಚೇಂಜ್ ಆಗಿದ್ದೀನಿ ಅಂದರೆ ಏನು ಮಾಡೋಕ್ಕಾಗಲ್ತು. ಮತ್ತು ಈಚೆಗೆ ಹೋಗಿ ಬರೋಷ್ಟರಲ್ಲಿ ಚೇಂಜ್ ಆಗೋಳೆ.
ನೀನು ನಿಮ್ಮ ಅಪ್ಪ ಅಮ್ಮನ ಜೊತೆ ಇರು, ನಾನು ಅವ್ರ ಜೊತೆ ಹೋಗ್ತೀನಿ ಅಷ್ಟೆ.
ನಾನು ಅವ್ರ ಜೊತೆ ಅರ್ಧ ಗಂಟೆ ಇರೋದ ಬಿಡು. ಸುಮ್ಮನೆ ಇರಲ್ಲ ಬೇಡ. ಆಯ್ತು, ಬೆಳಿಗ್ಗೆ ಆಯಿತಾ? ಸರಿ, ನಾನು ಬೆಳಿಗ್ಗೆ ಮಾಡು ಸುಮ್ಮನೆ.
ಇವಾಗಲೇ ನೋಡ್ಕೊ ಬರೋಗ ಎಲ್ಲವ್ರಂತ.
ಇಷ್ಟದಲ್ಲಿ ಇವಾಗ ಅಲ್ಲೇ ಚಳಿ ಇದೆ, ಅವ್ರು ಬೆಚ್ಚಕವ್ರೆ, ನಾನು ಹೋಗ್ಬೇಕಲ್ಲ ಇಷ್ಟೊತ್ತಿಗೆ. ಮುದ್ರು ಬೆಳಿಗ್ಗೆ ಕರ್ಕೋತೀನಿ, ತೋರಿಸ್ತೀನಿ. ಅಲ್ಲೇ ನಿಮ್ಮ ಅಪ್ಪನ ಮೌಂತಾಗಿರ್ಬೋದು, ಅದೇನೋ ಇಕ್ಕಾರ ನೋಡು. 2 ದಿವಸ ನೀರಲ್ಲಿ ಹೊಡ್ಕೊಂಡ್ಬಿಡ್ತೀವಿ
ಇರ್ತೀನಿ ನಾನು.
ನೋಡುವ. ಏನು ಆಟಲ್ಲ ಅವಳು? ಏಯ್, ಬೆಳಗ್ಗೆ ಕರ್ಕೋಯ್ತೀನಿ ಬಾ, ಮುದ್ರು ಬಾ.
ಬೆಳಗ್ಗೆ ಕರ್ಕೊಂಡು ಹೋಗಕ್ ನೀನು ಬದುಕಿರಿದ್ರೆ ತಾನೇ.
ಓಕೆ.
ಯಾವತ್ತು ನೀನು ಬಾ ಹೋಗ ಕರ್ಕೊಂಡು ಹೋಗ್ತೀನಿ ಅಂದಿದ ತಕ್ಷಣ ಎತ್ತು ಬಿಡ್ತೀನಲ್ಲ.
ಆಗ್ಲಿಂದ ನೋಡ್ತಾ ಇದೀನಿ, ಏನ್ ಅವ್ರು ನೋಡೋದು ಅಂತ ಬೈತೀಯ ಅಂದ್ರೆ ಸೀರಿಯಸ್ ಆಗಿ ಕರ್ಕೊಂಡೋಗಿ ರೆಡಿ ಆಗ್ತಾ ಇದೆಯಲ್ಲ ಹೆಂಗೆ?
ಮತ್ತೆ ಇನ್ನೇನು ಮಾಡಲಿ?
ಇಷ್ಟ ದಿನ ನಾನು ನೋಡ್ಬೇಕು ಅಂತ ಹಂಗಿಂಗಿ ಕೇಳಿದಾಗ ಏನಂತ ಇದ್ದೆ ನೀನು?
ಹ್ಞೂ
ಅವ್ರ ಹೆಸರು ಎತ್ತಬೇಡ ಮಾತಾಡ್ಬೇಡ ಅಂತ ಬೈತಾ ಇದ್ದೆ ತಾನೆ.
ಹ್ಞೂ
ಇವತ್ ಯಾಕೆ ನೀನು ಸರಿ ಬಿಡು ಕರ್ಕೊಂಡು ಹೋಗ್ತೀನಿ ಬಿಡು ಅಂತ ಯಾಕಂತ ಇದೆಯಾ?
ನಿನ್ನೆ ಅಮಾಸೆ ಎಲ್ಲ ಅದಕ್ಕೆ ಹೇಳ್ತಾ ಅಂದ್ಬಿಟ್ಟು ಹಂಗಂತೆ.
ಅಮಾವಾಸ್ಯೆ ದಿನ ನಮ್ಮ ಅಪ್ಪ ಅಮ್ಮ ನೋಡ್ಬೇಕು ಅಂದ್ರೆ ಸರಿ ಅನ್ಬಿಡೋದಾ?
ಅಳಬಾರ್ದು, ಕಣ್ಣೀರು ಹಾಕ್ರೆ ಅಮಾಸೆಲಿ ಅದಕ್ಕೆ ಹಂಗಂತಂದೆ ಬಯ್ಯನಿ.
ಅಳಬಾರ್ದು. ಹ್ಮ್. ಓ, ಹಂಗಾರೆ ಅಮಾವಾಸ್ಯೆಯಲ್ಲಿ ಹತ್ರ ಏನ್ ಕೇಳಿದ್ರು ಕೊಡ್ತೀಯಾ?
ಹ್ಞೂ
ನಂಗೊಂದ್ ಲಕ್ಷ ಕೊಡು.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ.
ಅಮಾಸೆ ಕಣ್ಣೀರು ಹಾಕಿ ಕೊಡ್ತೀನಿ ನಾನು ಹಂಗಂದೆ, ಇದು ಬಯ್ಯನಿಲ್ದರೆ.
ನಿಜವಾಗ್ಲೂ ಕರ್ಕೊಂಡ್ ಹೋಗುವ ನಾಳೆ?
ಹ್ಞೂ
ಎಲ್ಲಿಗೆ?
ಅಪ್ಪನಿಗೆ
ನಮ್ಮಪ್ಪನ ಮನೆ ಎಲ್ಲ ಇತ್ತು ಕರ್ಕೊಂಡ್ ಹೋಗಕ್ಕೆ.
ಸುಮ್ಮನೆ ಅಂದೆ. ಬೈ
ಕರ್ಕೊಂಡ್ ಹೋಗ್ತಾ ಇರ್ಲಿಲ್ಲ.
ಅಮಾಸೆ ಅಳ್ತಾಳ ಸುಮ್ಮನಾಗಿದ್ದೇನೆ.
ನಾನು ಹೋಗ್ಲೇಬೇಕು ಇವಾಗ ಅಂದಿದ್ರೆ
ಹೋಗಬೇಕು ಯಾವ ಕರ್ಕೊಯ್ತಾನು ಹೋದೆ.
ನೀನ್ ಎದ್ದೋಳು,
ಅಯ್ಯೋ ಸಾಕಾಗತ್ತೆ
ಅಲ್ಲಿ ಫೋನ್ ಎತ್ಕೊಡು.
ಎಲ್ಲಿ
Bakra, Bakra. Feel the rhythm, free your mind, check the baby.
ಓಹೋ ಎಲ್ಲ ಮಡಗಳು ನೋಡಕ್ಕಾಕ್ಲಿ
ಏನ್ ಲೆಕ್ಕ ಹಾಕ್ಬೇಕು? ಇದು ಮ್ಯಾಥ್ಸ್ ಕ್ಲಾಸಾ?
ಸಂದಿಲಿ ಗುಂದಿಲಿ
ಅಪ್ಪಿ ನಿಜ ನಂಬುದ ನಾನು ಹೋಗ್ಬೇಕು ಅಂದಿದ ತಕ್ಷಣ
ಏನು ನಮ್ಮದೇ ಆ ಪದೇನ ಅಳ್ತಿದಲ್ಲ.
ಹತ್ರ ಕರ್ಕೊಂಡ್ ಹೋಗ್ಬಿಡ್ತೀಯಾ?
ಇನ್ನೇ ಮಾಡಿ ಕರ್ಕೋಬೇಕು.
ಅಲ್ಲೇ ಇರ್ತೀನಿ ನಾನು ಬರಲ್ಲ ಅಂದ್ರೆ?
ಬರೋದ್ರೆ ಹೊಡೆದೇಳಕ್ಕೆ ಹೋಗ್ತೀನಿ.
ಎಂತ ಗಂಡ! ಬೆಳಗ್ಗೆ ಕರ್ಕೊಂಡ್ ಹೋಗ್ತೀನಿ ಕರ್ಕೊಂಡ್ ಹೋಗ್ತೀನಿ ಅಂತ ಇದೆಯಲ್ಲ.
ಇನ್ನೇನು ಅಮ್ಮ ಸ್ವಲ್ಪ ಕಣ್ಣೀರು ಹಾಕ್ಬಾರ್ದು, ಅದಕ್ಕೆ ಕರ್ಕೊಯ್ತೀನಿ ಅಂದೆ. ಹೆಂಡ್ತಿನ ಉಪಾಯ ಮಾಡ್ತಾ ಆಗ್ತದೆ, ಅದಕ್ಕೆ ಹೆಂಗೆ ಉಪಾಯ ಮಾಡ್ಬೇಕತ್ರ.
ಹತ್ರ ಉಪಾಯ ಮಾಡೋದು, ಬೆಳಗ್ಗೆಗೆ ಕೆಲಸ ನೋಡು ಅನ್ನೋದು.
ಹ್ಞೂ
ಇಷ್ಟು ವರ್ಷದಲ್ಲಿ ನಾನು ಎಷ್ಟು ಸಲ ಕೇಳಿದ್ದೀನಿ ಅವ್ರು ನೋಡ್ಬೇಕು ಅಂತ.
ಹಿಂಗೆ ಒಂದು ಸಲ
ಯಾವಾಗ
ಈಗ
ನಾನು ಕೇಳಲಿಲ್ಲ ಫ್ರೆಂಡ್ಸ್. ಅಕಸ್ಮಾತ್ ಫೋರ್ಸ್ಫುಲಿ ನಾನು ಹೋಗ್ಬಿಟ್ರೆ ಏನ್ ಮಾಡ್ತಾರೆ?
ಏನೋ ಅವರೇ ಕೂಡ ಹೋಗ್ಬಿಡ್ತಾರೆ. ಸಾಕು.
ಸಾಕ್ ಮಾಡ್ದೆ ಅಂದ್ರೆ ಹಂಗ ತಿಂತೀನಿ ಅಂತನಾ?
ಹ್ಞೂ ಎಲ್ಲೇ ಸಾಕ್ಬೇಕಾಯ್ತಂತ.
ನಮ್ಗೆ ಆ ಥರ ಅಟ್ಯಾಚ್ಮೆಂಟ್ಗಳು ಏನು ಇಲ್ಲ ಫ್ರೆಂಡ್. ಚಿಕ್ಕ ವಯಸ್ಸಿಂದ ನಾವೆಲ್ಲ ಬೇಕಂದ್ರೆ ಅಲ್ಲೇ ಬೆಳೆದ್ವಿ, ಅದರಿಂದ ಅಷ್ಟೊಂದು ಅಟ್ಯಾಚ್ಮೆಂಟ್ ಇಲ್ಲ. ನೀವು ಕೇಳಿದ್ರಿ ಅಂತ ವಿಡಿಯೋ ಮಾಡಿದೆ, ತುಂಬಾ ಕಷ್ಟ ಆಯ್ತು. ಅಳ್ಬೇಕಾದ್ರೆ ನಾನು ಹೆಂಗ್ ಅಳು ಬಂತು ಅಂತಂದ್ರೆ, ಅವನ ಆಚೆ ಅಳ್ತಾವನೆ ಟಾಮುಗನ ವಾಯ್ಸ್ ಕೇಳಿಸ್ಕೊಂಡು ಬಾಗ್ಲಾಕ್ಬಿಟ್ಟಿದೀವಿ ಅಂತ. ಅವ್ನ ರೂಮಲ್ಲಿ ಊಟ ಹಾಕ್ಬಿಟ್ಟು ಮಲಗಿಸ್ಬಿಟ್ಟು ಬಂದ್ರು ಕುಯ್ ಕುಯ್ ಸೌಂಡ್ ಮಾತ್ರ ಬಿಡಲ್ಲ. ಮಲ್ಕೊಟ್ಟಮ್ಮ ನಿನ್ ರೂಮಲ್ಲೇ.
ರಾತ್ರಿ ಎಲ್ಲ ನಿದ್ದೆ ಮಾಡಕ್ ಬಿಡಲ್ಲ, ಬೊಗಳ್ತಾನೆ ಫ್ರೆಂಡ್ಸ್. ಇಲ್ಲಿ ಅಳ್ತಾವನೆ.
ಬೈಕೆ.
ಲೈಟ್ ಹಾಕ್ಬಿಟ್ಟು ಬರಕ್ ಅವ್ನ ರೂಮಲ್ಲಪ್ಪಿ.
ಅವ್ರು ಇವ್ರು ಬಂದ್ರೆ ಏನು ಮಾಡಿ ಕಳ್ರು ಕಳ್ರು.
ಕಳ್ರ ಬಂದ್ರೆ ಬೊಗಳ್ತಾನೆ. ಏನಿನ್ ಟಾಮುಗೆ ಕಳ್ರ ಬಂದ್ ಪ್ರಾಬ್ಲಮ್ ಮಾಡ್ತಾರಂತ ಅವ್ನು ಭಯ ಪಡ್ತೈತೆ. ಅವ್ನ್ ಸಾಕಿರೋದೇ ಕಳ್ರ ಬರ್ಬಾರ್ದು ಅಂತ. ಅಯ್ಯಯ್ಯ,
ನೋಡಿರಮ್ಮ, ಅರ್ಧ ಗಂಟೆ.
ಅವನು ಬೊಗಳ್ದಾಗೆಲ್ಲ ಆಚೆ ಬಿಡ್ಬೇಕು, ಒಳಗೆ ಕರ್ಕೋಬೇಕು ಫ್ರೆಂಡ್ಸ್. ಅರ್ಧ ಅರ್ಧ ಗಂಟೆಗೂನು ಎದ್ದೊಳ್ತಾನೆ, ನಿದ್ದೆ ಕೊಡಲ್ಲ. ಶಿವ ಬೇರೆ ಮೈಕೈ ನೋವು, ನಂಗೆ ನಿದ್ದೆ ಕೊಡಲ್ಲ ಅಂತ ಗೋಳಾಡ್ತೈತೆ. ಅದಕ್ಕೆ ಅವ್ನ ರೂಮಲ್ಲಿ ಮಲಗಿಸಿದ್ರೆ ಅವ್ನು ಮಲಗ್ತಾ ಇಲ್ಲ. ಮೊನ್ನೆ 2 ದಿನ ಮಲಗಿದ್ದ, ನಿನ್ನೆ ಪಾಪ ಅಂತ ಮಲಗಿಸ್ಕೊಂಡ್ರೆ ಮತ್ತೆ ಅಭ್ಯಾಸ ಅದ. ಇಷ್ಟೇ ಫ್ರೆಂಡ್ಸ್. ನನಗೆ ಯಾಕೆ ಅದು ಹೇಳಕ್ ಮರ್ತೆ, ಹೆಂಗೆ ಅಳು ಬಂತು ಅಂದರೆ ನನಗೆ ಎಮೋಷ್ನಲ್ಲು ಹೆಂಗದೆ ಅಂದರೆ, ನನಗೂ ಇದ್ದಿದ್ರೆ ಒಳ್ಳೆ ರೀತಿ ತಂದೆ ತಾಯಿ ಅಂದ್ಬಿಟ್ಟು ನೆನ್ಸ್ಕೊಂಡು ಸ್ವಲ್ಪ ಎಮೋಷ್ನಲ್ ಆದೆ ಅಷ್ಟೇ. ಮಧ್ಯದಲ್ಲಿ ವಿಡಿಯೋ ಮಾಡಬೇಕು ಅಂದ್ಬಿಟ್ಟು ರೆಡಿ ಆಗಿಲ್ಲ ಫ್ರೆಂಡ್ಸ್ ನಾನು. ಹಿಂಗೆ ಇದ್ದರೆ ಓ ವಿಡಿಯೋ ಮಾಡ್ತಿಲ್ಲ ಅಂದ್ಬಿಟ್ಟು ನಂಬ್ತೈತೆ ಅಂತ ಡೌಟ್. ದೇವರಣೆ ಬಂದಿಲ್ಲಪ್ಪಿ,
ದುಡ್ಡು ಬಂದ ಇನ್ನು ಹತ್ತಲ್ಲ ಅಳ್ತಾ ಅಂದ್ಬಿಟ್ಟು ಅವನಪ್ಪ ಹಂಗೆ ಸಮಾಧಾನ ಮಾಡ್ತು.
ವಿಕ್ಸ್ ಇತ್ತಲ್ಲ ಅಳಕ್ಕೆ.
ಇದಾ ವಿಷಯ.
ಸಾಕೊಂಡಿದ್ದೇನು.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.